ಇದೀಗ ಕಿಟ್ಟಿ ಬದುಕಿ ಬಂದಿದ್ದಾನೆ, ಗೆದ್ದು ಬಂದಿದ್ದಾನೆ. ಸೊ ದಿಢೀರ್ ಅಂತ ಒಂದು ನದಿಯಿಂದ ಎದ್ದು ಬರ್ತಾನೆ. ಸೊ ಯಾರನ್ನೂ ಕೂಡ ಬಿಡೋದಿಲ್ಲ, ಅಸಲಿ ಆಟ ಈಗ ಶುರುವಾಗುತ್ತೆ ಅಂತ ಒಂದು ಡೈಲಾಗ್ ಅನ್ನ ಹೊಡಿತಾನೆ. ನಿಜಕ್ಕೂ ಕೂಡ ಇದು ಯಾವ ರೀತಿ ಸಾಧ್ಯ, ಹೇಗೆ ಸಾಧ್ಯ ಅಂತ ಎಲ್ರಿಗೂ ಕೂಡ ಒಂದು ರೀತಿ ಕ್ವಶನ್ ಮಾರ್ಕ್. ಒಂದು ಕಡೆ ಕಿಟ್ಟಿ ಬಂದಿರುವುದು ಜನರಿಗೂ ಕೂಡ ವೀಕ್ಷಕರಿಗೂ ಕೂಡ ಖುಷಿ ತರಿಸಿದೆ. ಆದ್ರೆ ಯಾವ ರೀತಿ ಅಂತ ಎಲ್ರಿಗೂ ಕೂಡ ಕನ್ಫ್ಯೂಷನ್ ಮತ್ತೆ ಗೊಂದಲ, ಕುತೂಹಲ, ಕ್ಯೂರಿಯಾಸಿಟಿ ಜಾಸ್ತಿ ಆಗ್ಬಿಟ್ಟಿದೆ. ರಾಮಾಚಾರಿ ಯಾವ ಒಂದು ಸತ್ಯವನ್ನು ಕೂಡ ಮನೆಯವರಿಗೆ ತಿಳಿಸೇ ಇಲ್ಲ, ಅಲ್ಲಿಗೆ ತೋರ್ಸೇ ಇಲ್ಲ. ಕಿಟ್ಟಿ ಇನ್ನ ಅಂದ್ರೆ ತೀರ್ಥಯಾತ್ರೆಗೆ ಹೋಗಿದ್ದಾನೆ, ಇನ್ನ ಕೂಡ ಬಂದಿಲ್ಲ. ಸೊ ಅದನ್ನ ತೋರ್ಸೇ ಇಲ್ಲ. ಮನೆಯವರಂತೂ ಕೇಳೋದನ್ನೇ ಬಿಟ್ಬಿಟ್ಟಿದ್ದಾರೆ ಕಿಟ್ಟಿ ಎಲ್ಲೋದ ಅಂತ. ಸೊ ಇನ್ನ ಕೂಡ ಕಿಟ್ಟಿ ಬಂದಿಲ್ಲ. ರಾಮಾಚಾರಿ ಕೂಡ ಕಿಟ್ಟಿ ಇಲ್ಲ ಅಂತ ಆತ ಕೂಡ ಡಿಸೈಡ್ ಆಗ್ಬಿಟ್ಟಿದ್ದಾನೆ. ಆದ್ರೆ ಇದಕ್ಕೆ ಕಿಟ್ಟಿ ಮನೆಗೆ ಎಂಟ್ರಿ ಕೊಟ್ರೆ ಯಾವ ರೀತಿ ಇರುತ್ತೆ? ಈ ಕಡೆ ಒಂದ್ ಕಡೆ ಚಾರು ಬೇರೆ ಮನೆ ಬಿಟ್ಟು ಹೋಗುವಂತಹ ಪರಿಸ್ಥಿತಿ, ಇನ್ನೇನು ಆಚೆ ಹೋಗ್ತಿರ್ತಾಳ ಒಂದು ಟೈಮ್ ಏನಾದ್ರು ಕಿಟ್ಟಿ ಬಂದು ತಡಿತಾನ, ಎಲ್ಲ ಸತ್ಯವನ್ನ ತಿಳಿಸ್ತಾನ, ನಾನು ಸೇರ್ ತೀರ್ಸ್ಕೊತೀನಿ, ನಮಗೆ ತೊಂದರೆ ಕೊಟ್ಟವ್ರನ್ನ ಯಾರನ್ನೂ ಕೂಡ ಬಿಡೋದಿಲ್ಲ ಅನ್ನುವಂತ ಮಾತನ್ನ ಹೇಳ್ಕೊಂಡೆ ಬರ್ತಾನೆ ಕಿಟ್ಟಿ. ಸೊ ಕಾದು ನೋಡ್ಬೇಕು ಏನಾಗುತ್ತೆ. ಫುಲ್ ಕೋಪದಲ್ಲಿದ್ದಾರೆ ಬೇರೆ ಕಿಟ್ಟಿ. ಕಿಟ್ಟಿ ಬಂದಿದ್ದು ಅಂದ್ರೆ ಬದುಕಿ ಬಂದಿದ್ದು ನಿಮ್ಗೆ ಖುಷಿ ಆಯ್ತಾ? ಎದ್ ಬಂದಿದ್ದಾನೆ ಇದೀಗ ಸಡನ್ ಆಗಿ ಬಹಳಷ್ಟು ಜನರಿಗೆ ಖುಷಿ ತರಿಸಿದಂತೂ ಗ್ಯಾರಂಟಿ. ನೋಡ್ಬೇಕಿದೆ ಏನ್ ಅನ್ಸುತ್ತೆ ಅಂತ. ನಿಮ್ಗೆ ಯಾವ ಪಾತ್ರಧಾರಿಗಳು ಇಷ್ಟ? ಕಿಟ್ಟಿ ಪಾತ್ರ ಇಷ್ಟವಾಗ್ತಿದೆ ಅಥವಾ ರಾಮಾಚಾರಿ ಪಾತ್ರ ಇಷ್ಟವಾಗ್ತಿದೆ? ಅದನ್ನು ಕೂಡ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಇಷ್ಟು ದಿವಸಗಳ ಕಾಲ ಕಿಟ್ಟಿ ಪಾತ್ರವನ್ನ ನೋಡ್ಕೊಂಡ್ ಬಂದಿದ್ವಿ, ಈಗ ಸಡನ್ ಆಗಿ ಕಿಟ್ಟಿ ಪಾತ್ರ ಇಲ್ಲ ಅಂತ ಎಲ್ರಿಗೂ ಕೂಡ ಒಂದ್ ರೀತಿಯಲ್ಲಿ ಕ್ವಶನ್ ಮಾರ್ಕ್ ಆಗಿತ್ತು. ಜೊತೆಗೆ ಇರ್ಬೇಕಾಗಿತ್ತು ಅಂತ ಕೂಡ ಸ್ವಲ್ಪ ಜನ ಅನ್ಕೋತಾ ಇದ್ರು. ಅದೇ ರೀತಿ ಈಗ ಟ್ವಿಸ್ಟ್ ನೋಡಿ, ಬಹುಶಃ ಎಲ್ರು ಕೂಡ ಅನ್ಕೊಂಡಿದ್ರೆ ಮತ್ತೆ ಕಿಟ್ಟಿ ಪಾತ್ರ ಬಂದೇ ಬರುತ್ತೆ, ಕಿಟ್ಟಿ ಬರ್ತಾನೆ ಅಂತ. ಅದೇ ರೀತಿ ನಿಜ ಆಗೋಯ್ತು ನೋಡಿ, ಕಿಟ್ಟಿ ವಾಪಸ್ ಬಂದಿದ್ದಾನೆ. ನೋಡ್ಬೇಕು ಏನಾಗುತ್ತೆ ಮುಂದೆ ಅಂತ.